ಬಿಗ್ ಬಾಸ್ ಅರಿಕತೆ ಕಿಚ್ಚ ಬಾಸ್ ಜೊತೆ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಈ ದಿನ ವಾರದ ಕಥೆಯನ್ನ ಬಿಗ್ ಬಾಸ್ ಮನೆಯೊಳಗಿನ ಸಂಪೂರ್ಣ ಕಥೆಯನ್ನ ವೇದಿಕೆಯಲ್ಲೇ ಚರ್ಚೆ ಮಾಡಲಿದ್ದಾರೆ. ಈ ದಿನ ಯಾರು ಎಲಿಮಿನೇಟ್ ಆಗಲಿದ್ದಾರೆ ಎಂಬುದನ್ನ ವೀಕ್ಷಕರು ಭಾನುವಾರದ ಎಪಿಸೋಡ್ ವರೆಗೂ ಕೂಡ ಎಲ್ಲರೂ ಕಾಯಲೇಬೇಕು. ಆದ್ರೆ ನಿಮ್ಮ ವೋಟ್ ಮಾತ್ರ ಇಲ್ಲಿ ಬಹಳ ಮುಖ್ಯ. ಯಾರನ್ನ ನೀವು ಉಳಿಸಬೇಕು ಅನ್ನೋದನ್ನ ನೀವು ವೋಟ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಬಿಗ್ ಬಾಸ್ನ ಸಂಪೂರ್ಣ ಕ್ಷಣ ಕ್ಷಣದ ಮಾಹಿತಿ ನಮ್ಮಲ್ಲಿ.